ಆ ಚಿತ್ರವನ್ನು ನೋಡಿದಾಗ ನೋಡಮ್ಮ, ಇದು ನಮ್ಮ ಆಟ ನಡೀತಾ ಇರೋದು ಇಲ್ಲಿ, ನಡಿಬೇಕಾಗಿರೋದು ಗ್ರೌಂಡು ಇಲ್ಲಿ. ಕ್ರಿಕೆಟ್ ಆಡ್ತಾರಲ್ಲಮ್ಮ, ಆ ಥರ ಗ್ರೌಂಡಲ್ಲಿ ನಿಂತ್ಕೋಬೇಕು. ನೋಡಮ್ಮ, ಗ್ರಹ ಕಾಣಿಸ್ತಾ, ಮೊದಲು ಭೂಮಿ ಕಾಣಿಸ್ತಾ ಇದೆ, ಮಂಗಳ, ಶುಕ್ರ, ಬುಧ ಗ್ರಹಗಳಿಲ್ಲಿದ್ದಾರೆ. ಈಗ ಇವರು ಭೂಮಿಲಿದ್ದಾರೆ ಅಂತ ನಮ್ಮ ಹೇಳ್ಕೊಳ್ಳುವಂಥ ಕಮಂಗಿಗಳಿಗೆ ಯಾಕೆ ಅರ್ಥ ಆಗಿಲ್ಲ ಅಂತ ನಾನು ಕೇಳ್ತೀನಿ. ಶಾಸ್ತ್ರ ಹೇಳೋ ಘನಪಂಡಿತರುಗಳಿಗೆ ಭೂಮಿಯಲ್ಲಿ ಗ್ರಹಗಳಿದೆ ಅಂತ ಯಾಕೆ ಗುರುತಿಸ್ತಾ ಇಲ್ಲ? ಹೌದಲ್ಲ?
ಹೌದು.
ಈಗ ಗ್ರಹ ಇದ್ರೂ ಹೇಗಿದೆ, ಅದು ಗ್ರೀನಿಶ್ ಇದೆ ಅಮ್ಮ. ಇದೇ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥ, ರಕ್ತಕ್ಕೆ ಬೇಕಾಗಿರ್ತಕ್ಕಂತಹ ಮೆಡಿಷನ್ ಇದು. ಎಲ್ಲಿ ಮನೆಯ ಸುತ್ತ ಗ್ರೀನಿಶ್ ಇರುತ್ತೋ ಅವರಂಥ ಕೋಟಿಪತಿಗಳು ಆರೋಗ್ಯದಲ್ಲಿ, ದುಡ್ಡಲ್ಲ, ಅವರಂಥ ಕೋಟಿಪತಿಗಳು ಇನ್ನೊಂದಿಲ್ಲ.
ಹೌದು,
ಆಮೇಲೆ ಮನೆಯಲ್ಲೇ ಗ್ರಹಗಳೆಲ್ಲ ಇದೆ ಅಂತ ಹೇಳೋರು ಯಾರು, ಕೇಳಿಸ್ಕೊಳ್ಳೋರು ಯಾರು? ಮತ್ತೆ ಮನೆ ಸೈಟನ್ನು ಈ ರೀತಿಯಾಗಿ ಕೇಂದ್ರ ಬಿಂದುವಾಗಿ ಮಧ್ಯ ಇರ್ತಕ್ಕಂಥ ಕೇಂದ್ರ ಬಿಂದು ಕಾಣಿಸ್ತಾ ಇದೆಯಮ್ಮ. ಈ ಕೇಂದ್ರ ಬಿಂದು ಮನೆಯ ಒಳಗಡೆ ಇರಬೇಕು ಅಂತಕ್ಕಂಥ ತಿಳ್ಕೊಂಡಿರೋ ಪ್ರಪಂಚದ ಇತಿಹಾಸದಲ್ಲಿ ಯಾರು ಇದಾರಾ? ಇಲ್ಲ. ಆಮೇಲೆ ಈ ಹೆಸರು ಹಸಿರು ಅಂತಕ್ಕಂಥದ್ದು ಬಣ್ಣ ಏನಕ್ಕೆ ತೋರಿಸ್ತಾ ಇರೋದು ಅಂತಂದರೆ, ಅದು ನೋಡಿದ್ರೆ ಯಾರು ಖುಷಿ ಆಗಲ್ಲಮ್ಮ?
ಖುಷಿ ಆಗತ್ತೆ ಹೌದು.
ಅಲ್ವಾ? ಈಗ ಗ್ರಹಗಳು ಆ ಒಂದು ಪರಿಸರದಲ್ಲೇ ಇರ್ತಕ್ಕಂಥದ್ದು, ಒಂದೊಂದು ಬಣ್ಣದಲ್ಲಿ ಒಂದೊಂದು ಗ್ರಹಗಳಿದ್ದಾರೆ ಅಲ್ಲಿ.
ಹ್ಮ್ ಹ್ಮ್.